ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ 7 ಗಂಟೆ ಆಗೈತೆ ನೋಡ್ರಿ ಟೈಮ್. ನಾನು ಜಳಕ ಮುಗಿಸ್ಬಿಟ್ಟು ನಿನ್ನೆ ಮಾಡಿದ ಪೂಜೆನ ಮತ್ತೊಂದು ಸಲ ಪೂಜೆ ಮಾಡಿಬಿಟ್ಟು ದೇವರನ್ನ ಕದ್ಲೋಸೋದು ಅಂತಾರೆ, ಅಂದ್ರೆ ಇಳಿಸೋದು ಅಂತಾರೆ ನಮ್ಮ ಕಡೆ, ಅದನ್ನೇ ಮಾಡಾಕಂತೀನಿ ನೋಡ್ರಿ. ಬೆಳಗ್ಗೆ ಎದ್ದು ಫಸ್ಟಿಗೆ ಇದನ್ನ ಕೆಲಸ ಮಾಡಿಬಿಟ್ಟನ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ರಿ. ನಿನ್ನೆ ಹಚ್ಚಿದ ದೀಪ ಇನ್ನೂ ಹಂಗೆ ಅದಾವ ನೋಡ್ರಿ. ಅಂದರೆ ಇಲ್ಲಿ ಫ್ಯಾನ್ ಹಚ್ಚಕ್ಕೆ ಹೋಗಿತ್ತಿಲ್ಲ, ಹಾಗಾಗಿ ನಿನ್ನೆ ಏನು ಪೂಜೆ ಮಾಡೋ ಮುಂದಾಗ ಹಚ್ಚಿದ್ದೆಲ್ಲ ಆ ಸಮಯ ಇನ್ನೂ ತನಕನೂ ಹುರಾಕಂತವು. ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಆರತಿ ಎಲ್ಲ ಮಾಡಿ ನೈವೇದ್ಯಕ್ಕೆ ಸ್ವಲ್ಪ ಸಕ್ಕರೆ ಎಲ್ಲ ಹಿಡಿದ್ಬಿಟ್ಟು ಈ ರೀತಿ ಪೂಜೆನ ಇಳಿಸೋದ್ರಿ. ಅಂದ್ರೆ ಮತ್ತೊಂದು ಸಲ ಪೂಜೆ ಮಾಡಿನಿ ಅದನ್ನ ಪೂಜೆ ಎಲ್ಲ ತೆಗಿಬೇಕಾಗುತ್ತೆ. ಅದನ್ನೇ ಮುಗಿಸ್ಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಕೊತೀನಿ ನೋಡಿರಿ. ಆ್ಯಕ್ಚುಲಿ ಇವತ್ತು ಬೇರೆ ಕೆಲಸಕ್ಕೆ ಹೋಗ್ಬೇಕಂದಿತ್ತು, ಅದು ಆಗಲೇ ಇಲ್ಲ ನೋಡಿರಿ. ಹಾಗೆ ಆಗುತ್ತೆ, ನಾವು ಅನ್ಕೋದೊಂದು ಅದು ಆಗೋದೊಂದು. ಆಗಿದ್ದೆಲ್ಲ ಒಳ್ಳೇದಕ್ಕೆ. ಯಾಕಂದರೆ ಶಾವ್ಗೆ ಮಾಡ್ಸೋಕೆ ಹೋಗ್ಬೇಕನ್ನೋದಿತ್ತು, ಇವತ್ತು ಹೋಗೋಕ್ಕಾಗಲಿಲ್ಲ. ಮತ್ತು ಮಧ್ಯಾಹ್ನ ಮೇಲೆ ಫುಲ್ ಮಳೆ ಗಾಳಿನೂ ಸ್ಟಾರ್ಟ್ ಆಗಿತ್ತು, ಅದಕ್ಕಂತ ಅನ್ಸುತ್ತೆ ಹೋಗೋಕ್ಕಾಗಲಿಲ್ಲ ಅಂಥೇಳಿ. ಅಂದ್ರೆ ನಾವು ಅನ್ಕೊಂಬಿಡ್ಬೇಕ್ರಿ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಂಬಿಟ್ರೆ ಟೆನ್ಷನ್ ಆಗಂಗಿಲ್ಲ. ಹಾಗಾಗಿ ಬೆಳಗ್ಗೆನೇ ಜಲ್ದಿನೇ ಎಲ್ಲ ಕೆಲಸ ಮಾಡಿಬಿಟ್ಟು ಶಾವ್ಗೆ ಮಾಡಿಸ್ಕೊಂಡು ಬಂದ್ರೆ ಆಯ್ತು ಅಂತೇಳಿ ಪಟ್ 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 ಎಲ್ಲ ಅಡುಗೆ ಮುಗಿಸ್ಬಿಟ್ಟು ರೆಡಿಯಾಗಿ ಫೋನ್ ಹಚ್ಚಿದ ಕೂಡಲೇ ಅವರು ಊರಿಗೆ ಹೊಂಟ್ನಂತಂದ್ರೆ ಹಾಗಾಗಿ ಶಾವ್ಗೆ ಮಾಡ್ಸೋದನ್ನು ಆಗಲಿಲ್ಲ ರೀ. ಮತ್ತು ಇವತ್ತು ಮಧ್ಯಾಹ್ನ ಮೇಲೆ 2 ಗಂಟೆಕನ ಫುಲ್ ಮಳೆ ಗಾಳಿ ಸ್ಟಾರ್ಟ್ ಆಗಿತ್ತು. ಮಾಡಿಸ್ಕೊಂಡು ಬಂದಿದ್ರು, ಅದು ಬಿಸಿಲಿಗೆ ಹಾಕಕ್ಕೆ ಆಗ್ತಿದ್ದಿಲ್ಲ. ಆಗಿದ್ದೆಲ್ಲ ಒಳ್ಳೇದಕ್ಕಂತ ಅಂದ್ಕೊಂಡೆ ನಾನು. ಇವತ್ತು ಫುಲ್ ಡೇ ನಿದ್ದಿನೇ ಮಾಡೋದು ಜಾಸ್ತಿ ಆಗೈತಿ. ಬೆಳಗ್ಗೆ ಎಲ್ಲ ಕೆಲಸ ಮುಗೀತಿಲ್ಲ ರೀ, ಇಡೀ ದಿವಸ ಕೆಲಸ ಇಲ್ಲಾರ್ದಂಗೆ ಆಗುತ್ತೆ. ಈಗಿದ್ರೆ ಬೆಳಗ್ಗೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಬೀಟ್ರೂಟ್ ಪಲ್ಯ ಮತ್ತು ಅನ್ನ, ಚಪಾತಿ ಮತ್ತು ಒಂದು 4 ಹೋಳ್ಗೆ ರೆಡಿ ಮಾಡ್ಕೋಬೇಕು. ಅಂದರೆ ನಾ ಎಲ್ಲರೂ ಹೋಗೋದಿದ್ರೆ ಫಸ್ಟಿಗೆ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಬಂದ ಕೂಡಲೇ ನನ್ನ ಮಕ್ಕಳು ಹಶು ಆಗೈತೆ ಮಮ್ಮಿ ಅಡುಗೆ ಇಲ್ಲ ಅಂತ ಅನ್ಬಾರ್ದಂತ ನನ್ನ ಉದ್ದೇಶ ರೀ. ಅದಕ್ಕಾಗಿ ಈ ರೀತಿ ಎಲ್ಲನೂ ಮಾಡಿಟ್ಟು ಹೋಗೋದು ನಾನು ಎಲ್ಲೇ ಹೋದ್ರೂ. ಅಕಸ್ಮಾತ್ತಾಗಿ ಮಾಡಿಟ್ಟು ಹೋಗ್ಲಿಕ್ಕಂದ್ರೆ ಫುಲ್ ಟೆನ್ಷನ್ ಅನಿಸ್ತಾ ಇರ್ತೈತೆ ನನಗೆ. ಅದಕ್ಕಾಗಿ ಈಗ ಬೀಟ್ರೂಟ್ ಪಲ್ಯನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಆ್ಯಕ್ಚುಲಿ ನಾನು ಕಟ್ ಮಾಡಿಬಿಟ್ಟನೆ ಬೀಟ್ರೂಟ್ ಪಲ್ಯ ಮಾಡೋದು. ಇವತ್ತು ಲೇಟ್ ಆಗಿತ್ತು. ಮತ್ತು ಅಂದ್ರೆ ತನು ಮನು ಕಾಲೇಜ್ಗೆ ಹೋಗ್ತಾರಲ್ರಿ, ಇನ್ನದು ಕಟ್ ಮಾಡ್ಕೊಂತ ಕುಂತ್ರೆ ಲೇಟ್ ಆಗುತ್ತಂತೇಳಿ ಹೆರಚ್ಬಿಟ್ಟು ಪಲ್ಯ ಮಾಡಾಕತ್ತಿದ್ದು. ಆ್ಯಕ್ಚುಲಿ ಕಟ್ ಮಾಡಿ ಮಾಡಿಬಿಟ್ರೆ ಪಲ್ಯ ಟೇಸ್ಟ್ ಆಗುತ್ತೆ ರೀ ಹೆರಚಿ ಮಾಡೋಕ್ಕಿಂತ.
ಈಗ ಇದ್ರದ್ದು ಬೀಟ್ರೂಟ್ ಪಲ್ಯಕ್ಕೂ ಒಗ್ಗರಣೆ ಹಾಕಾಕಂತೀನಿ ನೋಡ್ರಿ. ಸಿಂಪಲ್ಲಾಗಿ ಜೀರಿಗೆ, ಸಾಸ್ಬಿ, ಉದ್ದಿನ ಬೇಳೆ, ಕಡ್ಲಿ ಬೇಳೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ, ಉಪ್ಪು ಹಾಕಿ ಚಲೋತ್ನಾಗ ಹುರ್ಕೊಂಬಿಟ್ಟು, ತುರಿದಿಟ್ಟಿದ್ದು ಅಂದ್ರೆ ಹೆರಚಿಟ್ಟಿದ್ದು ಬೀಟ್ರೂಟ್ ಹಾಕಿ ಒಂದು 4-5 ನಿಮಿಷ ಚಲೋತ್ನಾಗೆ ಹುರ್ಕೊಂಬಿಟ್ರೆ ಆಯಿತು. ಲಾಸ್ಟಿಗೆ ಬೇಕಂದ್ರೆ ಸ್ವಲ್ಪ ಕೊಬ್ಬರಿ ತುರಿ ಅಥವಾ ಶೇಂಗಾ ಪುಡಿ ಹಾಕಿಬಿಟ್ರೆ ಮಸ್ತಾಗಿರುವ ಬೀಟ್ರೂಟ್ ಪಲ್ಯ ರೆಡಿ ಆಗುತ್ತೆ ನೋಡ್ರಿ. ಸಿಂಪಲ್ಲಾಗಿರುತ್ತೆ ಮತ್ತು ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ರೀ. ಆ್ಯಕ್ಚುಲಿ ನನ್ನ ಮಗಳಿಗೆ ಬೀಟ್ರೂಟ್ ಪಲ್ಯ ಬೇಕಾಗಿತ್ತು. ನಮ್ಮ ಮನೆಯವರು ಮತ್ತು ಮನು ಬದ್ನಿಕಾಯಿ ಪಲ್ಯ ಮಾಡಂತಂದರು. ಹಾಗಾಗಿ ಈಗಿದ್ರೆ ಬದ್ನಿಕಾಯಿ ಪಲ್ಯ ಮಾಡಿಬಿಟ್ರೆ ತನು ಉಣೋದನ್ನು ಬಿಟ್ಬಿಡ್ತಾರೆ. ಅದಕ್ಕಾಗಿ ಆಕೆ ಹೇಳಿದ್ದನ್ನು ಮಾಡಾಕತ್ತಿದ್ದು. ಈಗಿದ್ರೆ ಒಗ್ಗರಣೆನೂ ಹಾಕಿ ಪಲ್ಯನೂ ರೆಡಿ ಮಾಡಿಟ್ಬಿಟ್ಟು ಚಪಾತಿ ಅಷ್ಟು ಮಾಡ್ಕೊಂಬಿಡ್ತೀನಿ ರೀ. ಮತ್ತು ಒಂದು 4 ಹೋಳ್ಗೆ ಮಾಡ್ತೀನಿ. ಹೂರ್ಣ ಐತ್ಲೆ ಹೆಂಗಾದ್ರು ಅಂದ್ರೆ ಜಾಸ್ತಿ ಮಾಡಿಬಿಟ್ರೆ ತಂಗಳಾಗ್ಬಿಟ್ರೆ ತಿನ್ನಂಗಿಲ್ಲಲ್ರಿ. ಚಪಾತಿ ಆದರೆ ಇನ್ನೂ ಏನಾದರೂ ಸ್ನ್ಯಾಕ್ಸ್ ಅದು ರೆಡಿ ಮಾಡೋಕೆ ಬರುತ್ತೆ. ಇವತ್ತು ಚಪಾತಿ ಜಾಸ್ತಿ ಮಾಡಿಟ್ಬಿಟ್ಟು ಇದ್ರದ್ದು ಸ್ನ್ಯಾಕ್ಸ್ ಮಾಡಿಕೊಟ್ಟಿದ್ದೆ, ಭಾಳ ಮಸ್ತಾಗಿತ್ತು. ಅಂದ್ರೆ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಅದು ರೆಸಿಪಿನೂ ಶೇರ್ ಮಾಡ್ಕೊತೀನಿ ನಿಮ್ಮ ಸಂಗಟ. ಹಾಗಾದ್ರೆ ಹೂರ್ಣನೂ ರೆಡಿ ಐತಿ. ಫಸ್ಟಿಗೆ ಒಂದು ಸ್ವಲ್ಪ ಚಪಾತಿ ಮತ್ತು ಹೋಳ್ಗೆ ಅಷ್ಟು ಮಾಡ್ಕೊಂಬಿಟ್ಟು ಆಮೇಲೆ ಇಡೀ ದಿವಸ ಕೆಲಸ ಇಲ್ಲಾರ್ದಂಗೆ ಕುಂದ್ರೋದಾಗ್ಬಿಡ್ತು ಇವತ್ತು. ಈಗಿದ್ರೆ ತನಗೂ ಪ್ಲೇಟ್ ಹಚ್ಚಿ ಕೊಟ್ಟೆ ರೀ. ಅಂದ್ರೆ ಕಾಲೇಜ್ 8 ಗಂಟೆ 10 ನಿಮಿಷಕ್ಕೆಲ್ಲ ಹೋಗ್ಬಿಡ್ತಾರೆ. ಹಾಗಾಗಿ ನಾನು ಅಷ್ಟೊತ್ತಿಗೆ ಅಡುಗೆನೂ ಮುಗಿಸಿರ್ಬೇಕು ನೋಡ್ರಿ. ಇವತ್ತು ಅಡುಗೆ ಎಲ್ಲ ಮಾಡಿ ಒಂದು ಚಪಾತಿ ಊಟ ಮಾಡಿ ಮನ್ಕೊಂಬಿಟ್ಟಕ್ಕಿ 2 ಗಂಟೆಗೆ ಎದ್ದಿದ್ದೀನಿ ನೋಡ್ರಿ. ಸ್ವಲ್ಪ ಇಡೋದು ಕೆಲಸ ಇತ್ತು, ಅದಷ್ಟು ಇಡೋ ಕೆಲಸ ಮುಗಿಸಿ ಮನ್ಕೊಂಬಿಟ್ಟಿದ್ದೆ. ಫುಲ್ ಟಯರ್ಡ್ ಅನ್ಸಾಕತ್ತಿತ್ತು. ಮಧ್ಯಾಹ್ನ ಮನ್ಕೊಂಬಿಟ್ರೆ ಹಂಗೆ ಆಗುತ್ತೆ ನೋಡ್ರಿ, ಏನು ಕೆಲಸ ಮಾಡೋಕ್ಕೂ ಮನ್ಸು ಬರಂಗಿಲ್ಲ. 2:30ಗೆ ಎದ್ದು ಮುಖ ಗಿಖ ತಕೊಂಡು 3 ಗಂಟೆಗೆ ಸ್ವಲ್ಪ ಅನ್ನ ಸಾರು ಊಟ ಮಾಡಾಕತ್ತಿದ್ದು. ಮತ್ತು ಕೆಲಸ ಏನು ಇರ್ಲಿಕ್ಕಂದ್ರೆ ಹಶುನೂ ಆಗಂಗಿಲ್ಲ ರೀ. ಹೊರಗಡೆ ಹೋದಾಗ ಜಾಸ್ತಿ ಹಶು ಆಗುತ್ತೆ, ಆದ್ರೆ ಮನ್ಯಾಗಿದ್ದಾಗ ಜಾಸ್ತಿ ಹಶು ಆಗೋದೇ ಇಲ್ಲ ನೋಡ್ರಿ. ಕೆಲಸ ಇರ್ಲಿಕ್ಕಂದ್ರೆ ಸುಮ್ಮನೆ ಕುಂತ್ಬಿಟ್ರೆ ಎಲ್ಲಿಂದ ಹಶು ಆಗಬೇಕು, ಅದು ಡೈಜೆಷನ್ನು ಆಗಂಗಿಲ್ಲಲ್ರಿ. ಮತ್ತು ಹೊರಗಡೆ ಅಂತೂ ಫುಲ್ ಗಾಳಿ ಮತ್ತು ಮಳೆ ಬರಾಕತ್ತಿತ್ತು. ಅದಕ್ಕಾಗಿ ಸುಮ್ಮನೆ ತಣ್ಣಗೆ ಅನ್ಸಾಕತ್ತಿತ್ತಲ್ಲ. ಬ್ಯಾಸ್ಗೆ ಇದ್ದಾಗ ಭಾಳ ಕಷ್ಟ ಅಂತ ಅನ್ಸೋತ್ರಿ. ಮನ್ಯಾಗ ಕೂಡೋಕ್ಕಾಗಲಿ ಮನ್ಕೊಳಕ್ಕಾಗಲಿ ಆಗೋದೇ ಇಲ್ಲ. ಮಳೆ ಬರಾಕ ಸ್ಟಾರ್ಟ್ ಆಗಿತ್ತಲ್ಲ, ಹಾಗಾಗಿ ತಂಪು ಅನ್ಸಾಕತ್ತಿತ್ತು. ಫುಲ್ ನಿದ್ದಿನೂ ಚಲೋ ಆಯಿತು. ಆದ್ರೆ ನಿದ್ದೆ ಮಧ್ಯಾಹ್ನ ಮಾಡಿಬಿಟ್ರೆ ಫುಲ್ ಏನಂತಾರೋ ಸುಸ್ತಾದಂಗೆ ಆಗುತ್ತೆ ರೀ. ಗುಬ್ಬಚ್ಚಿಗಳು ನೋಡ್ರಿ ಎಷ್ಟು ಮಸ್ತಾಗಿ ಮಳೆ ಒಳಗೆ ಓಡಾಡಕ್ಕಂತಿದ್ದು. ಅದಕ್ಕೆ ಅಕ್ಕಿ ಹಾಕಿದ್ದಿಲ್ಲ ನಾನು, ಹಂಗೆ ಕುಂತ್ಬಿಟ್ಟಿದ್ದೆ. ಅದಕ್ಕೆ ಹುಡ್ಕಾಡಕತ್ತಿದ್ದು, ಅವಕ್ಕೂ ಅಕ್ಕಿ ಹಾಕಿದೆ ನೋಡ್ರಿ. ಮಳೆ ಬರಾಕತ್ತಾವ, ಫುಲ್ ಸೌಂಡ್ ಹಾಕತ್ತಿತ್ತು. ಆದ್ರೂ ಎಷ್ಟು ಚಂದ ಬಂದು ಅಕ್ಕಿ ತಿನ್ನಕ್ಕಂತವು. ಒಂದು 4 ಕಾಳು ತಿಂದ್ಬಿಟ್ರೆ ಫುಲ್ ಖುಷಿ ಆಗ್ತಾವ್ರಿ. ಮನುಷ್ಯರು ಮಾತ್ರ ಹೊಟ್ಟೆ ಬಿರಿಯಂಗೆ ತಿಂದ್ರೂ ಖುಷಿ ಆಗೋದೇ ಇಲ್ಲ ಮನುಷ್ಯರಿಗೆ. ಅಂದ್ರೆ ನಮ್ಮ ಹಿಡ್ಕೊಂಡೆ ಹೇಳ್ತೀನಿ ರೀ, ಎಲ್ಲರಿಗೂ ಇನ್ನೂ ತಿನ್ಬೇಕಂತಲೇ ಅನ್ಸುತ್ತೆ. ಆದ್ರೆ ಪಕ್ಷಿಗಳು ಮಾತ್ರ ಒಂದು 4 ಕಾಳು ಅಕ್ಕಿ ತಿಂದ್ಬಿಟ್ಟು ಫುಲ್ ಎಷ್ಟು ದೂರ ತನಕ ಹಾರ್ಕೊಂಡು ಹೋಗ್ತಾ ಇರ್ತಾವೆ, ನೋಡಾಕನ ಖುಷಿ ಆಗುತ್ತೆ.
ಈಗಿದ್ರ ಟೈಮ್ 5:30 ಆಗಕ್ಕೆ ಬಂದಿತ್ತು ನೋಡ್ರಿ. ಸ್ನ್ಯಾಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ನಮ್ಮ ಮನೆಯವರು ಬಂದ ಕೂಡಲೇ ಜ್ಯೂಸ್ ಕೇಳ್ತಾರೆ. ಇವತ್ತು ಜ್ಯೂಸ್ ಬದಲಿ ಕಸ್ಟರ್ಡ್ ಪೌಡರ್ ಇಲ್ಲಾರ್ದೇ ಯಾವ ರೀತಿ ಫ್ರೂಟ್ ಕಸ್ಟರ್ಡ್ ಮಾಡೋದಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ಸಿಂಪಲ್ಲಾಗಿ ರೀ. ಈಗಿದ್ರೆ ನಾನು ಅದು ಚಪಾತಿ ಉಳಿದಿದ್ದನ್ನು ಅದು ಚಾಟ್ಸ್ ಮಾಡಿಕೊಡ್ಬೇಕಂತ ಫಸ್ಟಿಗೆ ಒಂದು ಬಟ್ಲಷ್ಟು ಕಡ್ಲಿಕಾಳು ನೆನೆಸಿಟ್ಟಿದ್ದು ಮತ್ತು ಒಂದು ದೊಡ್ಡ ಸೈಜು ಬಟಾಟಿನ ಕಟ್ ಮಾಡಿ, ಅಂದ್ರೆ ಸಪ್ಪಿ ತೆಗೆದು ಕಟ್ ಮಾಡಿ, ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಕುದ್ಸಾಕ ಇಡಾಕಂತೀನಿ ರೀ. ಅಂದ್ರೆ ಅದು ಫ್ರೈ ಮಾಡಿಬಿಟ್ಟು ಚಪಾತಿ ಇದನ್ನ ಅದು ಒಗ್ಗರಣೆ ಎಲ್ಲ ಹಾಕಿ ಮಾಡ್ಕೊಂಡು ತಿಂದ್ರೆ ಮಿಕ್ಸ್ ಭಾಳ ಮಸ್ತ್ ಹತ್ತೈತಿ ಚಾಟ್ಸ್ ಥರ ರೀ. ಈಗಿದ್ರೆ ಅದನ್ನು ಕಡೆ ಬೆನ್ಸಾಕಿ ಇಟ್ಬಿಟ್ಟು ಈ ಕಡೆ ಒಂದು ಅರ್ಧ ಲೀಟ್ರ್ ಹಾಲು ಕಾಸಾಕಿ ಇಡಾಕಂತೀನಿ ನೋಡ್ರಿ. ಇದೇ ಕಸ್ಟರ್ಡನ್ನು, ಅಂದ್ರೆ ಕಸ್ಟರ್ಡ್ ಪುಡಿ ಇಲ್ಲಾರೆ ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಈಗಿದ್ರೆ ಅರ್ಧ ಲೀಟ್ರ್ ಹಾಲು ಕಾಸಕ್ಕೆ ಇಟ್ಬಿಟ್ಟು ಒಂದು ಸ್ವಲ್ಪ ಅದರೊಳಗಿನ ಹಾಲನ್ನು ಎತ್ತಿಟ್ಕೊಂಡು 1.5 ಚಮಚದಷ್ಟು ಕಾರ್ನ್ಫ್ಲವರ್ ಹಾಕಿದ್ದೀನಿ ರೀ. ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ನೀವು ಫುಡ್ ಕಲರ್ ಬೇಕಂದ್ರೂ ಹಾಕ್ಬೋದು. ಫುಡ್ ಕಲರ್ ಅಷ್ಟೊಂದು ಒಳ್ಳೇದಿಲ್ಲ ಅಂತೇಳಿ ನಾನು ಅರಿಶಿನ ಪುಡಿನ ಯೂಸ್ ಮಾಡಾಕತ್ತಿದ್ದು ನೋಡ್ರಿ. ಇದು ಮನೆಯೊಳಗೆ ಬೀಸಿದ ಅರಿಶಿನ ಐತಿ, ಹಾಗಾಗಿ ಯಾವುದೇ ಸೈಡ್ ಎಫೆಕ್ಟ್ನೂ ಇರೋಂಗಿಲ್ಲ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ ಅರಿಶಿನ ಪುಡಿ ಯೂಸ್ ಮಾಡೋದು. ಹಾಗಾಗಿ ಕಾರ್ನ್ಫ್ಲವರ್ ಮತ್ತು ಅರಿಶಿನ ಪುಡಿನ ಮಿಕ್ಸ್ ಮಾಡಿಕೊಂಡು ಸೋಸ್ಕೊಂಡು ಎತ್ತಿಟ್ಕೋಬೇಕ್ರಿ. ಅಂದ್ರೆ ಅರಿಶಿನ ಪುಡಿ ಒಳಗೆ ಸ್ವಲ್ಪ ಅದು ನಾವು ಮನ್ಯಾಗ ಬೀಸಿದ್ರಿಂದ ಸ್ವಲ್ಪ ಅದು ದಪ್ಪ ದಪ್ಪ ಇರುತ್ತಲ್ಲ, ಹಾಗಾಗಿ ಸೋಸ್ಕೊಂಡು ಈ ಕಡೆ ಹಾಲು ಕುದ್ಸಾಕೆ ಇಟ್ಟಿದ್ದೆ ಅಲ್ರಿ. ಹಾಲು ಕುದಿಯೋ ಮುಂದಾಗ ಇದು ಮಿಕ್ಸ್ ಮಾಡಿಟ್ಟಿದ್ದು ಕಾರ್ನ್ಫ್ಲವರ್ ಮತ್ತು ಅರಿಶಿನ ಪುಡಿದು ಮಿಕ್ಸ್ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಬೇಕ್ರಿ. ಆದಷ್ಟು ಸ್ವಲ್ಪ ಸಕ್ಕರೆ ಕಮ್ಮಿ ಹಾಕಿದ್ರೇ ಬೆಸ್ಟ್ ಅಂತ ಅನ್ಸುತ್ತೆ. ನಾನಿಲ್ಲಿ ಒಂದು 4 ಚಮಚದಷ್ಟು ಸಕ್ಕರೆ ಹಾಕಿದ್ದೀನಿ. ಹಾಕಿ ಚಲೋತ್ನಾಗ ಒಂದು 2 ನಿಮಿಷ ಕುದಿಸ್ಕೋಬೇಕ್ರಿ. 2 ನಿಮಿಷ ಕುದ್ಮೇಲೆ ಇದಕ್ಕೆ ಸ್ವಲ್ಪ ಕೇಸರಿ ಮತ್ತು ವೆನಿಲಾ ಎಸೆನ್ಸ್ ಹಾಕ್ಬೋದು. ಅಕಸ್ಮಾತ್ತಾಗಿ ವೆನಿಲಾ ಎಸೆನ್ಸ್ ಇದ್ದಿತ್ತಿಲ್ಲ ಅಂದ್ರೆ ನೀವು ಏಲಕ್ಕಿ ಪುಡಿ ಆದ್ರೂ ಹಾಕ್ಬೋದು. ಮತ್ತು ಕಾರ್ನ್ಫ್ಲವರ್ ಇದ್ದಿತ್ತಿಲ್ಲ ಅಂದ್ರೆ 1 ಚಮಚದಷ್ಟು ಗೋಧಿ ಹಿಟ್ಟು ಮತ್ತು 1 ಚಮಚದಷ್ಟು ಹಾಲಿನ ಪುಡಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಾಕ್ಬೋದು ನೋಡ್ರಿ. ಇದು ಅಂತೂ ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಈ ಬ್ಯಾಸ್ಗೆ ಒಳಗಂತೂ ಏನಾದರೂ ತಣ್ಣಗೆ ತಿನ್ಬೇಕಂತ ಅನ್ಸುತ್ತಲ್ಲ, ಈ ರೀತಿ ಮಾಡಿ ನೀವು ಫ್ರಿಜ್ ಒಳಗೆ ಎತ್ತಿ ಇಟ್ಕೊಂಡ್ಬಿಟ್ರೆ ಬೇಕಂದಾಗ ತಿನ್ಬೋದು. ಮತ್ತು ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಹಾಕಿ ಕೊಡ್ಬೋದು ನೋಡ್ರಿ. ಮನೆಯೊಳಗಂತೂ ಬಾಳೆಹಣ್ಣು ಯಾವುದಾದ್ರೂ ಒಂದು ಹಣ್ಣು ಇದ್ಬಿಟ್ರೆ ಸಾಕು, ಅಷ್ಟರೊಳಗನ ರೆಡಿ ಮಾಡ್ಕೋಬೋದು. ಆ್ಯಕ್ಚುಲಿ ನಾನು ಯಾವಾಗಲೂ ಫ್ರೂಟ್ ಕಸ್ಟರ್ಡ್ ಮಾಡ್ಬೇಕಂದ್ರೆ ಬಾಳೆಹಣ್ಣು ಮತ್ತು ಆಪಲ್ ಮತ್ತು ದಾಳಿಂಬ್ರಿ ಯೂಸ್ ಮಾಡ್ತೀನಿ. ಇವತ್ತು ಸಿಂಪಲ್ಲಾಗಿ ಬಾಳೆಹಣ್ಣು ಮತ್ತು ಚಿಕ್ಕು ಮನೆಯಾಗಿದ್ದು ಅಷ್ಟರಲ್ಲೇ ರೆಡಿ ಮಾಡ್ಕೋಬೇಕಂತೇಳಿ ಮಾಡಾಕಂತೀನಿ ನೋಡ್ರಿ. ಫಸ್ಟಿಗಿದ್ರೆ ಅದನ್ನ ಕುದಿಸಿ ಸೈಡಿಗೆ ಎತ್ತಿಟ್ಟಿದ್ದೀನಿ, ತಣ್ಣಗಾಗಬೇಕದು. ಈ ಕಡೆ 1 ಚಮಚದಷ್ಟು ಸಬ್ಜಾ ಸೀಡ್ಸನ್ನು ನೆನೆಸಿಟ್ರೆ ಆಯ್ತು ರೀ. ಇದು ಅಂತೂ ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡ್ರಿ. ಸಬ್ಜಾ ಸೀಡ್ಸ್ ಬ್ಯಾಸ್ಗೆ ಒಳಗೆ ಯೂಸ್ ಮಾಡೋದು ತಂಪೂ ಆಗುತ್ತೆ ಮತ್ತು ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ ರೀ. ಇದಕ್ಕೆ ಕಾಮ್ ಕಸ್ತೂರಿ ಬೀಜನೂ ಅಂತಾರೆ. ನಮ್ಮ ಹಳ್ಳಿ ಕಡೆ ಎಲ್ಲ ಮನೆ ಮುಂದೆ ಕಾಮ್ ಕಸ್ತೂರಿ ಗಿಡ ಹಾಕಿರ್ತಾರೋ ಅದ್ರದ್ದು ಬೀಜ ರೀ ಇದು. ಅದು ಬೇಕಂದ್ರೆ ಮನೆ ಹತ್ರ ಇದ್ಬಿಟ್ರೆ ಅದನ್ನೆಲ್ಲ ಒಣಗಿದ ಬೀಜನ ತೆಗೆದ್ಬಿಟ್ಟು ಕಲೆಕ್ಟ್ ಮಾಡಿ ಇಟ್ಕೋಬೋದು ನೋಡ್ರಿ. ಅದು ಅಂತೂ ಬೆಸ್ಟ್, ರೊಕ್ಕ ಇಲ್ದೇ ಈಸಿಯಾಗೆ ಸಿಕ್ಬಿಡ್ತೈತಿ. ಅಂದ್ರೆ ಆಲ್ಮೋಸ್ಟ್ ಕೆಲವೊಬ್ರು ಮನೆ ಮುಂದೆ ಹಚ್ಚಿರ್ತಾರೆ ರೀ ಕಾಮ್ ಕಸ್ತೂರಿ ಗಿಡ, ಹಾಗಾಗಿ ಹೇಳಾಕತ್ತಿದ್ದು.
ಈಗಿದ್ರೆ ಅದನ್ನು ನೆನೆಸಿಟ್ಬಿಟ್ಟು ಚಕ್ಕು ಎಲ್ಲ ಮ್ಯಾಲಿನ ಸಪ್ಪಿ ತೆಗೆದು ಸಣ್ಣಗೆ ಕಟ್ ಮಾಡಿ ಇಟ್ಕೊತೀನಿ ರೀ. ಬಾಳೆಹಣ್ಣು ಮತ್ತು ಚಿಕ್ಕು. ಬೇರೆದು ಯಾವುದಾದ್ರೂ ಹಣ್ಣು ಹಾಕ್ಬೋದು. ಒಟ್ಟಿನಲ್ಲಿ ಜಾಸ್ತಿ ಹುಳಿ ಇದ್ದಿದ್ದನ್ನು ಹಾಕಕ್ಕೆ ಹೋಗ್ಬಾರ್ದು. ಕಪ್ಪು ದ್ರಾಕ್ಷಿ ಮತ್ತು ಗ್ರೀನ್ ದ್ರಾಕ್ಷಿನೂ ಹಾಕ್ಬೋದು. ಪೈನಾಪಲ್ ಅಂತ ಹಾಕಿಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಹಾಕ್ಬೋದು, ಬಟ್ ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ ಅಷ್ಟೇ. ನಾನು ಮಾತ್ರ ಸ್ವಲ್ಪ ಬಾಳೆಹಣ್ಣು ಮತ್ತು ಚಿಕ್ಕು ಅಥವಾ ಆ್ಯಪಲ್, ದಾಳಿಂಬ್ರೆ ಹಾಕಿಬಿಟ್ಟು ಯಾವಾಗಲೂ ಮಾಡೋದು. ಜಾಸ್ತಿ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿಬಿಟ್ರೆ ಇನ್ನೂ ಮಸ್ತ್ ಆಗುತ್ತೆ ರೀ. ಇದ್ದಿದ್ದಿಲ್ಲ ಅಂದರೆ ಇಷ್ಟ ನಂತರ ಸಿಂಪಲ್ಲಾಗಿನೂ ಮಾಡ್ಕೋಬೋದು. ಹೀಗಿದ್ರೆ ನಾನು ಚಕ್ಕು ಮತ್ತು ಬಾಳೆಹಣ್ಣು ಕಟ್ ಮಾಡಿ ಇಟ್ಟಿದ್ದರೆ ಇದನ್ನು ತಣ್ಣಗಾಗಿತ್ತ, ಅದು ರೆಡಿ ಮಾಡಿ ಇಟ್ಟಿದ್ದೆಲ್ಲ. ಅದಕ್ಕೆ ಚಕ್ಕು ಮತ್ತು ಬಾಳೆಹಣ್ಣು ಕಟ್ ಮಾಡಿ ಇಟ್ಟಿದ್ದು ಹಾಕಿಬಿಟ್ಟು ಸಬ್ಜಾ ಸೀಡ್ಸ್ ನೆನೆಸಿಟ್ಟಿದ್ದೆಲ್ಲ ಅದನ್ನು ಹಾಕಿ ಒಂದು ಸ್ವಲ್ಪ ಒಣ ದ್ರಾಕ್ಷಿ ಹಾಕಾಕತ್ತಿದ್ದು ನೋಡ್ರಿ. ನಮ್ಮ ಕಡೆಯೂ ಮನುಕಿ ಅಂತಾರೆ, ಅದನ್ನೇ ಮನುಕಿ ಸ್ವಲ್ಪ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು, ಫ್ರೂಟ್ ಕಸ್ಟರ್ಡ್ ರೆಡಿ ಆಯ್ತು ನೋಡ್ರಿ. ಸಿಂಪಲ್ಲಾಗಿ ಮನ್ಯಾಗಿರೋ ಪದಾರ್ಥಗಳಿಂದ ಈ ರೀತಿ ಮಾಡಿಕೊಟ್ರೆ ಮಸ್ತಾಗಿ ಇಷ್ಟಪಟ್ಟು ತಿಂತಾರೆ. ಇದು ಫ್ರಿಜ್ ಒಳಗೆ ಒಂದೆರಡು ತಾಸು ಇಟ್ಬಿಟ್ಟು ಮಸ್ತಾಗಿ ತಿನ್ಬೋದು ನೋಡ್ರಿ. ನೀವು 2 ದಿವ್ಸ ತನಕನೂ ತಿನ್ಬೋದು ಮಾಡಿಟ್ಬಿಟ್ಟು. ಮಕ್ಕಳಿಗಂತೂ ಸ್ಕೂಲಿಂದ ಬಂದಮೇಲೆ ಹಾಕಿ ಕೊಟ್ಬಿಟ್ರೆ ಇಷ್ಟಪಟ್ಟು ತಿಂತಾರೆ. ಈಗ ಬ್ಯಾಸ್ಗ್ಯಾಗಂತೂ ಎಲ್ಲರೂ ಮಕ್ಕಳು ಐಸ್ ಕ್ರೀಮ್ ಕೇಳೇ ಕೇಳ್ತಾರೆ. ಅದ್ರ ಬದಲಿ ಈ ರೀತಿ ಮಾಡಿಕೊಟ್ರೆ ಮಸ್ತಾಗಿ ಆಗುತ್ತೆ ನೋಡ್ರಿ. ಅದನ್ನು ರೆಡಿ ಮಾಡಿ ಇಡ್ತೀನಿ, ಇನ್ನು ಫ್ರಿಜ್ನಾಗ ಎತ್ತಿಡಬೇಕು. ಈ ಕಡೆ ಅದು ಕಡ್ಲಿಕಾಳು ಮತ್ತು ಬಟಾಟೆ ಹಾಕಿ ಕುದ್ಸಾಕಿ ಇಟ್ಟಿದ್ದೆ ಅಲ್ರಿ, ಅದನ್ನು ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಹಾಗಾಗಿ ಅದಕ್ಕೊಂದು ಪೇಸ್ಟ್ ರೆಡಿ ಮಾಡ್ಕೊತೀನಿ ರೀ. ಅಂದ್ರೆ ಟೊಮೆಟೊ ಮತ್ತು ಸ್ವಲ್ಪ ಅದು ಕುದಿಸಿಟ್ಟಿದ್ದು ಕಡ್ಲಿಕಾಳು ಹಾಕಿಬಿಟ್ಟು, ಆ್ಯಕ್ಚುಲಿ ಇದು ಸ್ವಲ್ಪ ಮಸಾಲ ಏನೂ ಹಾಕಂಗಿಲ್ಲ ರೀ, ಸಿಂಪಲಾಗೆ ಮಾಡಾಕತ್ತಿದ್ದು. ಜಾಸ್ತಿ ಮಸಾಲ ಯೂಸ್ ಮಾಡಿಬಿಟ್ಟು ಮಾಡಿಬಿಟ್ರೆ ಇನ್ನೂ ಮಸ್ತ್ ಆಗುತ್ತೆ. ಎಲ್ಲರ ಮನೆಯೊಳಗೆ ಜಾಸ್ತಿ ಮಸಾಲ ಇರಂಗಿಲ್ಲಲ್ಲ, ಹಾಗಾಗಿ ನಾನು ಸಿಂಪಲಾಗಿ ಇವತ್ತು ತೋರ್ಸಾಕತ್ತಿದ್ದು. ನೆಕ್ಸ್ಟ್ ಟೈಮ್ ಸ್ವಲ್ಪ ಮಸಾಲೆ ಎಲ್ಲ ಜಾಸ್ತಿ ಯೂಸ್ ಮಾಡಿ ಶೇರ್ ಮಾಡ್ಕೊತೀನಿ. ಮತ್ತು ನನಗೂ ಅಷ್ಟೆಲ್ಲ ಪೇಷನ್ಸ್ ಇದ್ದಿದ್ದಿಲ್ಲ ರೀ ರೆಡಿ ಮಾಡ್ಕೋಬೇಕನ್ನೋದು. ಸ್ವಲ್ಪ ಹೊಟ್ಟೆ ಬೇರೆ ನೋವು ಆದಂಗೆ ಆಕತ್ತಿತ್ತ. ಸಿಂಪಲಾಗಿ ಮಾಡಿಕೊಟ್ರೆ ಇದ್ದಂತೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಈ ಕಡೆ ಕಡ್ಲಿಕಾಳು ಮತ್ತು ಟೊಮೊಟೊ ಹಾಕಿ ರುಬ್ಬಿಟ್ಟಿದ್ದೀನಿ. ಮತ್ತು ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಸಾಸ್ವೆ ಮತ್ತು ಕಟ್ ಮಾಡಿಟ್ಟಿದ್ದ ಉಳ್ಳಾಗಡ್ಡಿ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಅದನ್ನು ಹಾಕ್ಬೋದು. ನಾನು ಮಾಡೋಕ್ಕೆ ಹೋಗಿದ್ದಿಲ್ಲ ರೀ. ಆಲ್ಮೋಸ್ಟ್ ಇಷ್ಟಂತೂ ಎಲ್ಲರ ಮನೆಯೊಳಗೆ ಇದ್ದೇ ಇರುತ್ತಲ್ಲ, ಹಾಗಾಗಿ ಸಿಂಪಲ್ಲಾಗಿ ಈ ರೀತಿ ಮಾಡ್ಕೋಬೋದು. ಈಗಿದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಉಪ್ಪು ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಚಲೋತ್ನಾಗ ಮೆತ್ತಗಾಗೋ ಮಟ್ಟ ಹುರ್ಕೊಂಬಿಟ್ಟು ಖಾರದ ಪುಡಿ, ಅರ್ಶಿನ ಪುಡಿ ಮತ್ತು ಧನಿಯಾ ಪುಡಿ ರೀ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಗರಂ ಮಸಾಲ ಇದ್ರೆ ಅದನ್ನೂ ಹಾಕ್ಬೋದು ಮತ್ತು ಚಾಟ್ ಮಸಾಲನೂ ಹಾಕ್ಬೋದು ರೀ. ಇನ್ನು ಮಸ್ತ್ ಆಗುತ್ತೆ. ಇದ್ದಿದ್ದಿಲ್ಲ ಅಂದರೆ ಇದೇ ರೀತಿಯೂ ಮಾಡ್ಕೋಬೋದು. ಹೀಗಿದ್ರೆ ಟೊಮೊಟೊ ಮತ್ತು ಖಾರದ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಟೊಮೊಟೊ ಸ್ವಲ್ಪ ಕಡ್ಲಿಕಾಳು ಹಾಕಿ ರುಬ್ಬಿಟ್ಟಿದ್ದೀವಲ್ಲ, ಅದನ್ನ ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗೆ 1-2 ನಿಮಿಷ ಬೆನ್ಸ್ಕೋಬೇಕ್ರಿ. ಹಸಿ ವಾಸನೆ ಹೋಗೋ ಮಟ್ಟ ಟೊಮೆಟೊದು. 2 ನಿಮಿಷ ಆದಮೇಲೆ ಕುದಿಸಿಟ್ಟಿದ್ದು ಕಡ್ಲಿಕಾಳನ್ನ ಹಾಕಕ್ಕೆ ಬರುತ್ತೆ.
ಈ ರೀತಿ ಕೈ ಆಡಿಸ್ತಾ ಒಂದೆರಡು ನಿಮಿಷ ಚಲೋತ್ನಾಗೆ ಬೆನ್ಸ್ಕೊಂಡ್ಬಿಟ್ಟು ಕುದಿಸಿಟ್ಟಿದ್ದ ಕಡಲೆಕಾಳು ಮತ್ತು ಬಟಾಟಿನ ಹಾಕಿಬಿಟ್ಟು ಕುದಿಸ್ಕೋಬೇಕಾಗುತ್ತೆ ರೀ. ಎಷ್ಟು ಬೇಕಲ್ಲ ನೀರು ನೋಡ್ಕೊಂಬಿಟ್ಟು ಹಾಕ್ಬೋದು. ಸ್ವಲ್ಪ ತೆಳ್ಳಗನೆ ಮಾಡ್ಕೋಬೇಕ್ರಿ, ತಣ್ಣಗಾದ್ಮೇಲೆ ಭಾಳ ಗಟ್ಟಿ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರು ಹಾಕಾಕತ್ತಿದ್ದು. ನೀವು ಬೇಕಂದ್ರೆ ಇದೇ ರೀತಿಯೂ ಇಟ್ಕೋಬೋದು, ಇಲ್ಲ ಸ್ವಲ್ಪ ನೀರಾಗಿರಲಿ ಅಂತ ನಾನು ಹಾಕಿದ್ದು. ಈಗಿದ್ರೆ ಕಸೂರಿ ಮೆಂತಿ ಅಂದರೆ ಒಣಗಿರೋ ಮೆಂತ್ಯ ಪಲ್ಯ ಹಾಕಿ ಚಲೋತ್ನಾಗ ಒಂದು 2-3 ನಿಮಿಷ ಕುದಿಸ್ಕೊತೀನಿ ರೀ ಮುಚ್ಚಿಟ್ಬಿಟ್ಟು. ಈಗ 2-3 ನಿಮಿಷ ಚಲೋತ್ನಾಗೆ ಕುದ್ದೈತೆ ನೋಡಿರಿ, ಎಷ್ಟು ಮಸ್ತಾಗಿ ಕಾಣಕತೈತಿ ಮತ್ತು ಟೇಸ್ಟ್ನು ಹಾಗೆ ಇರುತ್ತೆ. ಇದನ್ನ ಗ್ರೇವಿ ರೀ ನೀವು ಪುರಿ ಸಂಗಟು ತಿನ್ಬೋದು ಮತ್ತು ಚಪಾತಿ ರೊಟ್ಟಿಗೂ ಇಷ್ಟಪಟ್ಟು ತಿಂತಾರೆ ಈ ರೀತಿ ಮಾಡಿಕೊಟ್ರೆ ಸಿಂಪಲ್ಲಾಗಿ ರೀ. ಅಂದರೆ ಇನ್ನೂ ಸ್ವಲ್ಪ ಕಡ್ಲೆಕಾಳು ಜಾಸ್ತಿ ಹಾಕ್ಬೋದಿತ್ತು. ನಮ್ಮ ಮನು ಇದ್ರೆ ಇಷ್ಟ ನೆನೆಸಿಟ್ಟಿದ್ದೆ ರೀ, ಅವ ತಿನ್ಬೇಕಂತೇಳಿ ಅವನಿಗೆ ನೆನಪಿದ್ದಿತ್ತಿಲ್ಲ. ನಾನು ಇದನ್ನ ರೆಡಿ ಮಾಡಿ ಕೊಟ್ಟೆ ನೋಡಿರಿ. ಅಂದ್ರೆ ನಾಳೆ ತನಕ ಎಲ್ಲ ಸ್ವಲ್ಪ ಹುಳಿ ಆಗ್ತಾವೆ, ಹಂಗೆ ಇಟ್ಬಿಟ್ರೆ ಇದನ್ನ ರೆಡಿ ಮಾಡಿ ಕೊಟ್ರಾಯ್ತಂತೇಳಿ ಮಾಡಾಕತ್ತಿದ್ದು. ಆ್ಯಕ್ಚುಲಿ ಮಾಡೋ ಪ್ಲ್ಯಾನ್ ಇರಲಿಲ್ಲ ರೀ, ಇದ್ದಿದ್ರೊಳಗನೆ ಸಿಂಪಲಾಗಿ ಈ ರೀತಿ ಮಾಡಿದ್ದು. ಮತ್ತು ಚಪಾತಿ ಉಳ್ದಿದ್ದಲ್ಲ, ಬೆಳಗ್ಗೆ ಮಾಡಿದ್ದು ಜಾಸ್ತಿ ಇದ್ದು, ಮಧ್ಯಾಹ್ನ ಮತ್ತು ಬೆಳಗ್ಗೆ ಅದನ್ನೇ ತಿಂದರು. ಈಗ ಮತ್ತು ಅದನ್ನ ತಿನ್ನಂದ್ರೆ ಒಲ್ಲಂತ ಅನ್ಸುತ್ತೆ, ಹಾಗಾಗಿ ಈ ರೀತಿ ಮಾಡಿ ಕೊಟ್ರಾಯ್ತಂತೆ ಕೊಡಾಕಂತೀನಿ ನೋಡಿರಿ. ಅದು ರೆಡಿ ಮಾಡಿ ಇಟ್ಟಿದ್ದೀನಿ, ಅದನ್ನು ಕುದ್ದೈತಿ. ಇನ್ನು ಚಪಾತಿ ಇದ್ದರೆ ಈ ರೀತಿ ಕಟ್ ಮಾಡಿ ಡೀಪ್ ಫ್ರೈ ಮಾಡ್ಕೋಬೇಕು. ಇಲ್ಲಂದ್ರೆ ಡೀಪ್ ಫ್ರೈ ಮಾಡೋಕೆ ಇಷ್ಟ ಇಲ್ಲಂದ್ರೆ ತವಿ ಕಾಸಕ್ಕಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಅದು ಒಂದು ಅರ್ಬಿ ಅಥವಾ ಚಮಚಲ್ಲಿ ಒತ್ತಿಬಿಟ್ಟು ಕ್ರಿಸ್ಪಿ ಆಗೋ ಮಟ್ಟ ಬೆನ್ಸ್ಕೋಬೇಕ್ರಿ. ಅದನ್ನಾದ್ರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಈ ರೀತಿ ಆದರೂ ಮಾಡ್ಕೋಬೋದು. ನಾನೀಗಿದ್ರೆ ಚಪಾತಿ ಈ ರೀತಿ ಕಟ್ ಮಾಡ್ಕೊಂಬಿಟ್ಟು ಡೀಪ್ ಫ್ರೈ ಮಾಡ್ಕೊಳಕತ್ತಿದ್ದು ನೋಡಿರಿ. ಇದು ಅಂತೂ ಇಷ್ಟು ಮಸ್ತ್ ಆಗುತ್ತಲ್ಲ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಮಕ್ಕಳಿಗೆ ಮಾಡಿಕೊಡ್ರಿ, ಪದೇ ಪದೇ ಕೇಳೋದಂತೂ ಗ್ಯಾರಂಟಿ ನೋಡಿರಿ. ನಮ್ಮ ಮನೆಯೊಳಗೂ ಅಷ್ಟೇ ಚಪಾತಿ ಉಳಿದ್ಬಿಟ್ರೆ ನಾನು ಮಾಡಿಕೊಡ್ಲಿಕ್ಕಂದ್ರು ತನು ಮನು ಮಾಡ್ಕೊಂಡು ತಿಂತಾರೆ. ಏನೂ ಬೇಕಾಗಿಲ್ಲ ರೀ ಇದಕ್ಕೆ. ನೀವು ಈ ರೀತಿ ಗ್ರೇವಿ ಮಾಡೋಕ್ಕೆ ಆಗ್ಲಿಕ್ಕಂದ್ರೂ ಚಪಾತಿನ ಡೀಪ್ ಫ್ರೈ ಮಾಡಿಬಿಟ್ಟು ಅದಕ್ಕೆ ಸ್ವೀಟ್ ಚಟ್ನಿ, ಗ್ರೀನ್ ಚಟ್ನಿ ಮತ್ತು ಟೊಮೆಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಇನ್ನೂ ಮಸ್ತ್ ಹತ್ತುತ್ರಿ. ಅಂದ್ರೆ ಮಾಡೋಕ್ಕಾಗ್ಲಿಕ್ಕಂದ್ರೆ ಆ ರೀತಿ ಆದ್ರೂ ಮಾಡ್ಕೋಬೋದು. ಈಗಿದ್ರೆ ಚಪಾತಿ ಎಲ್ಲ ಡೀಪ್ ಫ್ರೈ ಮಾಡಿ ಎತ್ತಿಟ್ಟಿದ್ದೀನಿ ನೋಡಿರಿ. ಇನ್ನು ಸರ್ವ್ ಮಾಡೋದು. ಮಸ್ತಾಗೆ ಪಾಪಡ ಚಾಟ್ ಇರುತ್ತಲ್ರಿ, ಹೊರಗಡೆ ಹೋಗಿ ತಿಂತೀವಲ್ಲ ಅದೇ ರೀತಿ ಟೇಸ್ಟ್ ಬರುತ್ತೆ. ಸ್ವಲ್ಪ ಮಸಾಲೆಗಳು ಜಾಸ್ತಿ ಇರುತ್ತೆ ಹೊರಗಡೆ ಹೋದಾಗ ತಿನ್ನಾಕ್ರಿ. ಆದರೆ ನಾವು ಸಿಂಪಲ್ಲಾಗೆ ಮಸಾಲೆ ಕಮ್ಮಿ ಹಾಕಿಬಿಟ್ಟು ಮಾಡ್ಕೋಬೋದು ಅಂಥೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಅದು ಟೇಸ್ಟ್ ಹೆಂಗಿರುತ್ತೆ ಅಂತೇಳಿ ತಿನ್ನುವಲ್ನ ಗೊತ್ತಾಗೋದಲ್ಲ. ನಮ್ಮ ಮನೆಯೊಳಗಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಈಗಿದ್ರೆ ಚಪಾತಿ ಡೀಪ್ ಫ್ರೈ ಮಾಡಿಟ್ಟಿದ್ದನ್ನು ಪ್ಲೇಟಿಗೆ ಹಾಕಿಬಿಟ್ಟು ಮ್ಯಾಲೆ ಗ್ರೇವಿನ ಹಾಕ್ಬೇಕ್ರಿ. ಹಾಕಿ ಉಳ್ಳಾಗಡ್ಡಿ ಮತ್ತು ಟೊಮೆಟೊ, ಕೊತ್ತಂಬರಿ, ಬೇಕಂದ್ರೆ ಸೇವ ಎಲ್ಲ ಹಾಕಿಬಿಟ್ರೆ ಆಯಿತು. ಮಸ್ತಾಗೆ ಪಾಪಡ್ ಚಾಟ್ ಥರ ರೆಡಿ ಆಗುತ್ತೆ ನೋಡಿರಿ. ಮನ್ಯಾಗ ಕುಂತಲ್ಲೇ ಈ ರೀತಿ ಮಾಡಿಕೊಂಡು ತಿನ್ಬೋದು. ಏನಕ್ಕ ಏನು ಡಿಫ್ರೆಂಟಾಗಿ ಹೆಸ್ರು ಇಟ್ಟಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಅಂದರೆ ಟೇಸ್ಟ್ ಆ ರೀತಿ ಇರುತ್ತಂತೆ ಹೇಳಿದೆ ಅಷ್ಟೇ ರೀ. ಹೊರಗಡೆ ಹೋಗಿ ರೊಕ್ಕ ಕೊಟ್ಟು ತಿನ್ನೋಕ್ಕಿಂತ ಸಿಂಪಲ್ಲಾಗಿ ಹೆಲ್ದಿ ಆಗಿ ಮಾಡ್ಕೊಂಡು ತಿನ್ನೋದು ನನಗೆ ಇಷ್ಟ ಆಗುತ್ತೆ. ಹಾಗಾಗಿ ನಿಮ್ಮ ಸಂಗಟು ಶೇರ್ ಮಾಡ್ಕೊಂಡಿದ್ದು. ಹೊತ್ತು ಮುಳುಗ್ತಿಲ್ಲ ಎಲ್ಲರೂ ಆಲ್ಮೋಸ್ಟ್ ಇತ್ತೀಚೆಗಂತೂ ಸ್ನ್ಯಾಕ್ಸ್ ತಿನ್ನಕ್ಕೆ ಹೊರಗಡೆ ಹೋಗೋದು ಜಾಸ್ತಿ ಐತ್ರಿ. ನೀವು ರೋಡ್ ಸೈಡೆಲ್ಲ ಗಾಡಿಗಳು ಇರ್ತಾವಲ್ಲ ನೋಡ್ರಿ, ಬೇಕಂದ್ರೆ ಫುಲ್ ರಶ್ ಇರ್ತಾವೆ. ಅಲ್ಲಿ ಪಾಳೆ ಹಚ್ಚಿಬಿಟ್ಟನೆ ತಿನ್ಬೇಕಾಗುತ್ತೆ, ಅಷ್ಟು ರಶ್ ಇರುತ್ತೆ. ಹಾಗಾಗಿ ಹೇಳಾಕತ್ತಿದ್ದು ಮನೆಯೊಳಗೆ ಈ ರೀತಿ ಮಾಡ್ಕೊಂಡು ತಿನ್ಬೋದು ಅಂತೇಳಿ. ಗಂಡು ಮಕ್ಳಿಗೆ ಏನ್ರಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ, ಆದರೆ ಹೆಣ್ಮಕ್ಳಿಗೆ ಮಾಡೋಕೆ ಇಷ್ಟ ಇಲ್ಲಾಂದ್ರೆ ಹೊರಗೆ ಕರ್ಕೊಂಡು ಹೋಗಬೇಕಾಗುತ್ತೆ. ಹಂಗಾಗಿ ಇಷ್ಟಪಟ್ಟು ಮಾಡಿ ನಾವು ತಿಂದು ಅವ್ರಿಗೆ ಕೊಟ್ರೆ ಅವ್ರಿಗೆ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತಲ್ರಿ. ಈಗಿದ್ರೆ ಅದನ್ನು ಸರ್ವ್ ಮಾಡಿದ್ದೀನಿ. ಮತ್ತು ಫ್ರೂಟ್ ಕಸ್ಟರ್ಡ್ ರೆಡಿ ಮಾಡಿದ್ದೆ ಅಂದ್ರೆ ಅದು ಫ್ರಿಜ್ನಾಗ ಇಟ್ಟಿದ್ದೆ, ಸ್ವಲ್ಪ ತಣ್ಣಗಾಗಿತ್ತು. ಬೇಕಂದ್ರೆ ಅದಕ್ಕೆ ಐಸ್ ಕ್ಯೂಬ್ನು ಹಾಕ್ಬೋದು, ಬಟ್ ಜಾಸ್ತಿ ಹಾಕಿಬಿಟ್ರೆ ಅದು ಟೇಸ್ಟ್ ಕಮ್ಮಿ ಆಗುತ್ತೆ ರೀ. ಹಾಗಾಗಿ ಸ್ವಲ್ಪ ನಾನು ಒಂದು 4 ಪೀಸಷ್ಟು ಐಸ್ ಕ್ಯೂಬ್ ಹಾಕಿದ್ದು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಈಗ ಸರ್ವ್ ಮಾಡಿದ್ದು ನೋಡಿರಿ. ಮಸ್ತಾಗಿ ಹೊರಗಡೆನೇ ಹೋಗೋದು ಬೇಕಾಗಿಲ್ಲ, ಮನೆಯೊಳಗೆ ಮಸ್ತಾಗಿ ಕಲರ್ಫುಲ್ಲಾಗಿ ಅದು ಕಸ್ಟರ್ಡು ರೆಡಿ ಆಯಿತು ಮತ್ತು ಚಾಟ್ಸು ರೆಡಿ ಆಗೈತೆ ನೋಡಿರಿ. ನಿಮಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಹೆಂಗಿತ್ತಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಈಗಿದ್ರೆ ಅದನ್ನು ಚಾಟ್ಸ್ ತಿಂದು ಕಸ್ಟರ್ಡ್ ಎಲ್ಲ ಕುಡಿದ್ಬಿಟ್ಟು ಈಗಿದ್ರೆ ನಮ್ಮ ಮನೆಯವ್ರಿಗೆ ತಲೆಗೆ ಲೇಪ ತೊಪ್ಪಿ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಂದರೆ ವಿಚಿತ್ರ ಮನುಷ್ಯರು ಇವರು. ಅವರಿಗಿದ್ರೆ ನಾವು ತಲೆಗೆ ಹಚ್ಬೇಕಂದ್ರೂ 20 ಸಲ ಕರೆದ್ಬಿಟ್ಟು ಹಚ್ಚಿ ಕೊಡ್ಬೇಕ್ರಿ. ಇಲ್ಲಾಂದ್ರೆ ಅವ್ರು ಹಚ್ಕೋದೇ ಇಲ್ಲ. 2 ತಿಂಗಳ ಮ್ಯಾಲೆ ಆಯಿತು. ನಾನು ಯಾವಾಗಲೂ ಅವ್ರ ತಲೆಗೆ ವಾಸ್ಮೋಲ ಅಂತ ಒಂದು ಆಯಿಲ್ ಥರ ಸಿಗುತ್ತೆ ರೀ ವೈಟಾಗಿ, ಅದನ್ನೇ ಹಚ್ಚೋದು. ಮತ್ತು ಇದು ನ್ಯಾಚುರಲಾಗಿ ಕಲರ್ ಅಷ್ಟು ಕಪ್ಪಾಗಂಗಿಲ್ಲ, ನ್ಯಾಚುರಲಾಗಿ ಕೂದಲು ಇದ್ದಂಗೆ ಇರುತ್ತೆ. ಮತ್ತು ಇದು ಹೇರ್ ಡೈ ಅಂತ ಸಿಗುತ್ತೆ, ಅದನ್ನ ಹಚ್ಬಿಟ್ರೆ ಫುಲ್ ಬ್ಲ್ಯಾಕ್ ಆಗ್ತಾವೆ ಮತ್ತು ಒಂದು ಸ್ವಲ್ಪ ದಿವ್ಸನಾಗ ಫುಲ್ ಎಲ್ಲ ಕೂದಲ ವೈಟ್ ಆಗಕ್ಕೆ ಸ್ಟಾರ್ಟ್ ಆಗ್ತಾವೆ ರೀ. ಹಾಗಾಗಿ ಅದನ್ನ ಹಚ್ಕೋದೇ ಇರೋದನ್ನೇ ಬೆಸ್ಟ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದೇ ರೀತಿ ಹಚ್ಚೋದು, 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಒತ್ತಾಯ ಮಾಡಿ ಹಚ್ತಾ ಇರ್ತೀನಿ ರೀ. ಅದನ್ನೇ ಹಚ್ಚಾಕತ್ತಿದ್ದು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.